ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಒಂದು ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ವಿಷಯ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲದ ಹಾಗೆ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ನಮ್ಮ ಪೇಜ್ ಇದೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಸ್ನೇಹಿತರೆಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋನ ನೀವು ಏನು ನೋಡ್ತಾ ಇದ್ರೋ ಇದು 800 ಅಡಿಗೆ ನೀರು ಬಿದ್ದಿರುವಂಥದ್ದು ವೀಕ್ಷಕರೇ. ಇದು ನೀರು ಬಿದ್ದಿದೆ ಅಂದರೆ ಯಾವ ರೀತಿಗೆ ಅಂದರೆ ಊರಿಗೆ ಊರನ್ನೇ ಒಂದು ಆವರಿಸಿಕೊಂಡಿದೆ ಅಂದರೆ ನೀವು ಲೆಕ್ಕ ಹಾಕಿ ಪ್ರವಾಹದಂತೆ ಈ ಒಂದು ಊರು ಆಗಿದೆ ಅಂತ ವೀಕ್ಷಕರೇ. ಇದು ನಡೆದಿರುವುದು ಎಲ್ಲಿ ಅಂದರೆ ರಾಜಸ್ಥಾನ್ನ ಜೈಸಲ್ಮೀರ್ನಲ್ಲಿ ಒಬ್ಬ ರೈತರ ಬೋರ್ವೆಲ್ನ ಕೊರೆಸುವಾಗಿ ಏಕಾಏಕಿ ಅಂದರೆ 800 ಅಡಿಗೆ ನೀರು ಚಿಮ್ಮಿ ನದಿ ಸ್ವರೂಪಗೊಂಡಿದೆ ವೀಕ್ಷಕರೇ. ಈ ಬೋರ್ವೆಲ್ಲು ಲಾರಿನೇ ಮುಳುಗಿ ಹೋಗಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಇಡೀ ಊರೇ ಒಂದು ಪ್ರವಾಹದಂತೆ ಆಗಿದೆ ಅಂತ ಅಂದರೆ ಲೆಕ್ಕ ಹಾಕಿ ಯಾವ ರೀತಿ ಒಂದು ಆಗಿರ್ಬೋದು ಅಲ್ಲಿ ಹಾನಿ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು. JCB ಕರ್ಸ್ಬಿಟ್ಟು ಆ ಒಂದು ಲಾರಿನ ಎಳಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ಯಾಕೆಂದರೆ ಅದೊಂದು ಬಾವಿ ಥರ ಆಗಿದೆ. ಸೊ ಹಾಗಾಗಿ ಅದು ಖಂಡಿತ ಬರೋದಿಲ್ಲ. ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ನೋಡೋಣ, ಯಾವ ಥರ ಆಗಿದೆ ಅಂತ ಹೇಳಿ ನೀವೇ ಊಹೆ ಮಾಡ್ಕೊಳ್ಳಿ. ಸೊ ಇದು ಎಲ್ಲಿ ಅಂದರೆ ರಾಜಸ್ಥಾನದಲ್ಲಿ ನಡೆದಿರುತ್ತೆ ಈ ಘಟನೆ. ರಾಜಸ್ಥಾನದಲ್ಲಿ ನೀರು ಸಿಗೋದೇ ಕಷ್ಟ, ಅಂಥದ್ರಲ್ಲಿ ಇದು ಒಂದು ಏನು ಸುನಾಮಿ ಅಂದರೆ ನೀರಿನ ಸುನಾಮಿನೇ ಹರಿಸಿದೆ ಅಂದರೆ ನೀವು ಲೆಕ್ಕ ಮಾಡ್ಕೊಳ್ಳಿ. ನಾವು ವಿಜ್ಞಾನಿಗಳು ಎಷ್ಟೇ ಒಂದು ಟೆಕ್ನಾಲಜಿ ಮುಂದುವರೆದಿದ್ರು ಕೂಡ ಪ್ರಕೃತಿ ಮುಂದೆ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನನಗೆ ಗೊತ್ತಾಗಿದ್ದು ಎಲ್ಲ ಶೂನ್ಯ. ನಾವು ಎಷ್ಟೇ ಟೆಕ್ನಾಲಜಿ ಫಾರ್ವರ್ಡ್ ಇರಲಿ ಅಥವಾ ಅಪ್ಗ್ರೇಡ್ ಇರಲಿ, ಅದರ ಮುಂದೆ ಪ್ರಕೃತಿ ಮುಂದೆ ಎಲ್ಲ ಝೀರೋ ಥರ ಆಗಿದೆ. ಹಿಂದೂ ಪುರಾಣಗಳ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂತಹ ಸರಸ್ವತಿ ನದಿ ಅಸ್ತಿತ್ವ ಕುರಿತು ಇಂದಿಗೂ ಹಲವು ಪ್ರಶ್ನೆಗಳು ಬಗೆಹರಿಯದಷ್ಟು ಕುತೂಹಲಗಳಿವೆ. ಭಾರತದ ಪ್ರಾಚೀನ ಕಾಲದಲ್ಲಿ ಉಲ್ಲೇಖಿತವಾಗಿರುವ ಪವಿತ್ರ ನದಿ ಎಂದು ಸರಸ್ವತಿ ನದಿಯನ್ನು ಕರೆಯಲಾಗುತ್ತದೆ. ಋಗ್ವೇದ ಕಾಲದಲ್ಲಿ ಇದರ ಉಲ್ಲೇಖ ಇದ್ದು, ನದಿ ಹರಿವು ಈಗ ಸಂಪೂರ್ಣ ಬತ್ತಿ ಹೋಗಿದೆ ಎಂಬುದಾಗಿ ನಂಬಲಾಗಿದೆ. ಹಲವು ಪುರಾಣಗಳಿಗೂ ಈ ನದಿಗೂ ಸಂಬಂಧವಿದೆಯೆಂದು ನಂಬಲಾಗಿದೆ ವೀಕ್ಷಕರೇ. ಸುಮಾರು 5000 ವರ್ಷಗಳ ಹಿಂದೆಯೇ ಈ ನದಿ ಬತ್ತಿ ಹೋಗಿದೆ ಎಂಬುದು ನಂಬಲಾಗಿದೆ. ಹಾಗೆ ಇದೊಂದು ವಿಡಿಯೋದಲ್ಲಿ ಗುಪ್ತಗಾಮಿನಿಯಾಗಿ ಹರಿಯುತ್ತಿದ್ದ ಸರಸ್ವತಿ ನದಿ ಏಕಾಏಕಿ ಮೇಲ್ಬಿದ್ದು ಬಂದು ಮರುಭೂಮಿಯಾಗಿರುವ ರಾಜಸ್ಥಾನದಲ್ಲಿ ಹರಿಯಲು ಪ್ರಾರಂಭಿಸಿದೆ ಎಂಬುದು ಈ ವಿಡಿಯೋ ಇದಾಗಿದೆ ವೀಕ್ಷಕರೇ. ವೀಕ್ಷಕರೇ, ಇಷ್ಟು ಆ ಒಂದು ಊರಲ್ಲಿ ನಡೆದಿರತ್ತೆ. ಇದು 3 ದಿನ ಆಗೋಗಿರುತ್ತೆ ಬೋರಲ್ಲಿ. ಈಗ ಸದ್ಯದ ಮಟ್ಟಿಗೆ ನನಗೆ ಬಂದಿರುವ ಇನ್ಫಾರ್ಮೇಷನ್ ಮಟ್ಟಿಗೆ ಈಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿ ಗೊತ್ತಾಗಿದೆ ವೀಕ್ಷಕರೇ, ಅಥವಾ ನಿಂತಿರ್ಬೋದು, ಕಡಿಮೆ ಆಗಿದೆ. ಆದರೂ ಕೂಡ ಪ್ರಕೃತಿಯ ಒಂದು ವಿಕೋಪ ಅಂದರೆ ಈಗ ಮಾನವ ಏನು ಆ ಒಂದು ಮಾಡಿರ್ತಾನೋ ಆ ಒಂದು ವಿಕೋಪಕ್ಕೆ ಈ ಒಂದು ಹಾನಿ ಆಗಿದೆ ಅಂತಲೇ ಹೇಳ್ಬೋದು, ಅಥವಾ ಗೊತ್ತಿಲ್ಲ. ಅದರ ಒಂದು ಈಗ ಇದರ ಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ ಖಂಡಿತ, ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ನಮಸ್ಕಾರ.